ಚಿತ್ರದುರ್ಗದ ಓಬವ್ವ ವೃತ್ತದಲ್ಲಿಂದು ವಿಧ್ಯಾ ವಿಕಾಸ ಶಾಲೆಯ ವತಿಯಿಂದ ಸ್ವಚ್ಛತೆ ಕುರಿತು ಬೀದಿ ನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶನಿವಾರ ಬೆಳಗ್ಗೆ 11:30ಕ್ಕೆ ಸ್ವಚ್ಛತಾ ಪಕ್ವಾಡ ಅಂಗವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನೀರಿನ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳು ನಾಟಕದ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದು ಕಂಡುಬಂದಿತು. ಅಷ್ಟೇ ಅಲ್ಲದೆ ಕೈನಲ್ಲಿ ಸ್ವಚ್ಛತೆಯ ಕುರಿತು, ನೀರಿನ ಮಿತವ್ಯಯದ ಕುರಿತು, ನೀರಿನ ಸಂರಕ್ಷಣೆ ಕುರಿತು ಭಿತ್ತಿಪತ್ರಗಳನ್ನು ಕೈನಲ್ಲಿ ಹಿಡಿದ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸಿದರು. ಇನ್ನು ಶಾಲಾ ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಕೂಡ ಈ ಒಂದು ಜಾಗೃತಿಗೆ ವಿದ್ಯಾರ್ಥಿಗಳಿಗೆ ಕೈ ಜೋಡಿಸಿದ್ದರು. ಇನ್ನು ಇದೇ ವೇಳೆ ಶಾಲಾ ಪ್ರಾಂಶುಪಾಲರಾದ ಅವಿನಾಶ್ ಅವರು ಮಾತನಾಡಿದ್ದು, ಸ್ವಚ್ಛತೆಯೇ ದೇಶದ ಪ್ರಥಮ ಗುರಿಯಾಗಿದೆ. ಪ್ರತಿಯೊಬ್ಬರು ದೇಶವನ್ನು ಕಾಪಾಡಿಕೊಂಡು ಹೋಗಬೇಕು. ಇನ್ನು ನೀರನ್ನು ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಉಳಿಸಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರಾದ ಪೃಥ್ವಿರಾಜ್ ಎಸ್ಎಂ, ಚೇತನ್ ಕುಮಾರ್, ಶಾರದಾ, ಉಷಾ, ಅನುರಾಧ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
3% ನೀರನ್ನು ಮಾತ್ರ ಒಂದು ಹನಿ ನೀರನ್ನು ಉತ್ಪಾದಿಸುವ ಅಧಿಕಾರ ಇಲ್ಲದಿದ್ದ ಮೇಲೆ ಅದನ್ನು. No water, no life, no blue, no green. ನೀರು ಭೂಮಿಯ ಜೀವ. Water is treasure, save it with pleasure. ನಮ್ಮ ಮಲೆಗಡಿಕೆಯ ಯತ್ನದಿಂದ ಅವು ಕಣ್ಮರೆಯಾಗುತ್ತಿದೆ. ಮುಂದೊಂದು
ಮೇಷ್ಟ್ರೇ, ಇದು ನಮ್ ನೀರು, ನಮ್ ಇಷ್ಟ. ನೀವ್ಯಾರ್ರಿ ಕೇಳೋಕೆ? ಹೋಗ್ರಿ, ನಿಮ್ ಕೆಲ್ಸ ನೋಡ್ಕೊ ಹೋಗ್ರಿ.
ಈ ಜನಕ್ಕೆ ಬುದ್ಧಿ ಬರದೇ ಇಲ್ಲ. ಈ ಜನಕ್ಕೆ ನೀರಿನ ಬೆಲೆ ಗೊತ್ತೇ ಇಲ್ಲ. ಮುಂದೊಂದು ದಿನ ಹಣ ಕೊಟ್ಟರೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳು ಸಿಗಬಹುದು, ಆದರೆ ನೀರು ಸಿಗುವುದಿಲ್ಲ.
ನೀರನ್ನು ಈ ರೀತಿ ವ್ಯರ್ಥ ಮಾಡಬಾರ್ದು.
ಮೇಷ್ಟ್ರೇ, ಇದು ನಮ್ಮನೆ, ನಮ್ಮ ನೀರು, ನಮ್ಮ ಇಷ್ಟ. ನೀವು ಯಾರು ಹೇಳೋದು? ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ನೋಡ್ಕೊಳ್ರಿ.
ನಿಮ್ಮನೆ, ನಿಮ್ಮ ನೀರು, ನಿಮ್ಮಿಷ್ಟ. ಈ ನೀರು ಎಲ್ಲಿಂದ ಬರ್ತಿದೆ?
ನಾನು 1000 ಅಡಿ ಕೊಳವೆ ಬಾವಿ ಅಗ್ದು ಅಗ್ದು ತೆಗ್ಸಿದೀನಿ.
ಈ ರೀತಿ 1000 ಅಡಿ ಕೊಳವೆ ಬಾವಿ ಅಗ್ದು ಅಗ್ದು ತೆಗ್ಸಿದ್ರೆ ಮುಂದೊಂದು ದಿನ ನೀರು ಇರುವುದಿಲ್ಲ.
ಅವಾಗ ಏನಾದ್ರೂ ನೋಡ್ಕೊಬೋದು, ಹೋಗ್ರಿ ಮೇಷ್ಟ್ರೆ.
ಕೆಲವು ತಿಂಗಳುಗಳ ನಂತರ ಅಂತರ್ಜಲ ಬತ್ತಿ ಹೋಗಿ ನದಿಗಳು ಬರವಾಗಿ ಜನರು ಪರದಾಡುತ್ತಿದ್ದಾರೆ.
ಅಂದ್ರೆ ಓ ಅಣ್ಣಂದ್ರೆ, ಓ ಸೌಕರ್ರೆ, ಯಾಕೆ, ಏನಾಯ್ತು? ಯಾಕೆ ಕೂತೀರಾ?
ಏನಂತ ಹೇಳಿ ಮೇಷ್ಟ್ರೆ, ಕುಡಿಯಕ್ ನೀರೇ ಇಲ್ಲ.
ಅಡ್ಗೆ ಮಾಡೋಕ್ಕೂ ನೀರಿಲ್ಲ.